ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಮತ್ತು ಸುಲಭವಾಗಿ ಹಾಕುವಂತಹ ಸ್ಯಾರಿ ಕುಚ್ಚನ್ನ ನೋಡೋಣ. ಈ ಹೇಗೆ ಹಾಕೋದು ಸ್ಯಾರಿ ಕುಚ್ಚು ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ ಎ ವಿ ಕೆ hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಸ್ಯಾರಿ ಕುಚ್ಚನ್ನ ಹೇಗೆ ಹಾಕೋದು ಅಂತ ನೋಡೋಣವಾ. ನೋಡಿ, ಫಸ್ಟು ಈ ರೀತಿ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ನಾರ್ಮಲ್ ಸೂಜಿ ದಾರ ತೊಗೊಂಡಿದ್ದೀನಿ. ಈಗ ಹೀಗೆ ಒಂದು ನಾಟನ್ನು ಹಾಕ್ಕೋತಾ ಇದ್ದೀನಿ ಫಸ್ಟು. ಮತ್ತು ಹೀಗೊಂದು ಬೀಡ್ಸ್ನ ಹಾಕ್ತಾ ಇದ್ದೀನಿ. ನಂತರ ನೋಡಿ ಹೀಗೆ ಒಳಗಡೆ ಹಾಕಿಬಿಟ್ಟು ನೆಕ್ಸ್ಟು ಮತ್ತೆ ಹೀಗೆ ಸೂಜಿಯನ್ನು ಮೇಲೆ ತಗೋತಾ ಇದ್ದೀನಿ. ನಂತರ ಮತ್ತೊಂದು ಬೀಡ್ಸ್ನ ಬೀಡನ್ನ ಹಾಕ್ತಾ ಇದ್ದೀನಿ ಪಕ್ಕದಲ್ಲಿ. ಮತ್ತು ಹೀಗೆ ಬಟ್ಟೆಯಿಂದ ಒಳಗಡೆ ಹಾಕ್ತಾ ಇದ್ದೀನಿ ಕೆಳಗಡೆ. ಇನ್ನು ಹೀಗೆ ನಂತರ ಅದರ ಮೇಲ್ಗಡೆ ಹೀಗೆ ಸೂಜಿಯನ್ನು ತಗೊಂಡ್ಬಿಟ್ಟು ಒಂದು ಬೀಡನ್ನು ಹಾಕ್ತಾ ಇದ್ದೀನಿ. ನಂತರ ಹೀಗೆ ಕೆಳಗಡೆ ಹಾಕಿಬಿಟ್ಟು ಮತ್ತು ಅದರ ಪಕ್ಕದಲ್ಲೇ ಸೂಜಿಯನ್ನು ಮೇಲೆ ತಗೋತಾ ಇದ್ದೀನಿ. ಮತ್ತೊಂದು ಬೀಡು, ಹೀಗೆ ಕೆಳಗಡೆ ಹಾಕಬೇಕು.
ನಂತರ ಸೂಜಿಯನ್ನು ಮೇಲೆ ತಗೊಂಬಿಟ್ಟು ಇನ್ನೊಂದು ಬೀಡನ್ನ ಹಾಕ್ಕೋಬೇಕು. ನೋಡಿ, ಫಸ್ಟ್ ಲೈನಲ್ಲಿ ಎರಡು ಬೀಡ್ ಬರುತ್ತೆ, ನೆಕ್ಸ್ಟಲ್ಲಿ ಮೂರು, ಮತ್ತು ಅದರ ಮೇಲ್ಗಡೆ ಎರಡು ಬೀಡ್ ಬರಬೇಕು. ಹೀಗೆ
ಅವ್ರಿಗೆ ಮಧ್ಯಾಹ್ನ ಇಲ್ಲ.
ಮತ್ತು ಅದರ ಮೇಲ್ಗಡೆ ಹೀಗೆ ಸೂಜಿಯನ್ನು ತಗೊಂಬಿಟ್ಟು ಮತ್ತು ಇನ್ನು ಎರಡು ಬೀಡನ್ನ ಹಾಕ್ತಾಯಿದ್ದೀನಿ.
ಅಲ್ಲ, ನಾಲ್ಕೂವರೆ ತಾಸು, ನಾಲ್ಕೂವರೆ ತಾಸು. ಎರಡು ಗಂಟೆನೋ ಆಗಿದೆ ಅಲ್ಲಿ. ಒಂದೂವರೆ ಅಥವಾ ಒಂದು ಮುಕ್ಕಾಲ.
ನೋಡಿ, ಈಗ ಮತ್ತು ಬಟ್ಟೆಗೆ ನೀಟಾಗಿ ಹೀಗೆ ನಾಟನ್ನು ಹಾಕ್ಕೋಬೇಕು.
ದೇವ್ರ ಪೂಜೆ ಎಲ್ಲ, ದೇವ್ರ ಪೂಜೆ ಮಾಡಕ್ಕ.
ನಂತರ ಈ ದಾರವನ್ನು ಕಟ್ ಮಾಡ್ಕೊಬಿಡ್ತಾ ಇದ್ದೀನಿ.
ನಮ್ಮ ಸ್ಕೂಲಿದ್ದು ನಮ್ಮ ಸ್ಕೂಲಿದ್ದು.
ಈಗ ಈಗ ನೋಡಿ, ಈ ಫಸ್ಟ್ ಎರಡು ಬೀಡ್ಸ್ ಇರತ್ತಲ್ಲ, ಅದ್ರ ಒಳಗಡೆಯಿಂದ ನಾನು ಹೀಗೆ ನೀಡಲ್ನ ಹಾಕ್ಕೋತಾ ಇದ್ದೀನಿ. ಅಂದರೆ ಈ ನೀಡಲ್ಗೆ ನಾನು ಹನ್ನೊಂದು ಎಳೆ ದಾರವನ್ನು ಹಾಕ್ಕೊಂಡಿದ್ದೀನಿ. ಹೀಗೆ ಇದನ್ನು ಹೀಗೆ ಕಟ್ ಮಾಡಿಬಿಟ್ಟು ಎರಡು ಸೇರಿಸ್ಬಿಟ್ಟು ನಾಟನ್ನು ಹಾಕ್ಕೋತಾ ಇದ್ದೀನಿ. ನೋಡಿ, ಈ ಬೀಡ್ ಹತ್ತಿರಕ್ಕೆ ನಾಟ್ ಬಂದಿದೆ. ಈಗ ನಾನಿಲ್ಲಿ ನೂರಿಪ್ಪತ್ತು ಎಳೆನ ಹೀಗೆ ಸೂಜಿಗೆ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನ ಈ ನಾಟ್ ಹಾಕಿರ್ತೀವಲ್ಲ, ಈ ಗ್ಯಾಪಲ್ಲಿ ಹಾಕ್ಕೋಬೇಕು.
ನಂತರ ಹೀಗೆ ದಾರನ ನೋಡಿಕೊಂಡು ನೀಟಾಗಿ ಹೀಗೆ ಎಷ್ಟುದ್ದ ಬೇಕು ಅಂತ ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಗೋಲ್ಡನ್ ಥ್ರೆಡ್ಡಿಂದ ನಾಟನ್ನು ಹಾಕ್ಕೋತಾ ಇದ್ದೀನಿ. ನಂತರ ದಾರವನ್ನು ಕಟ್ ಮಾಡಿಬಿಟ್ಟು ಹೀಗೆ ಹಿಂದೆ ತಿರುಗಿಸಿ ನಾಟನ್ನು ಹಾಕ್ಕೋಬೇಕು. ಈಗ ನೋಡಿ, ಕುಚ್ಚು ನೀಟಾಗಿ ಕಟ್ಟಿಯಾಗಿದೆ. ನಂತರ ಒಂದೇ ಲೆವೆಲ್ಲಿಗೆ ಕುಚ್ಚಿನ ದಾರ ಎಲ್ಲ ಬರೋ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಬರುತ್ತೆ. ಇದೇ ರೀತಿಯಲ್ಲಿ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸುಂದರವಾಗಿರುವಂತಹ ಸೀರೆ ಕುಚ್ಚು ರೆಡಿಯಾಗಿದೆ. ನೋಡಿ, ಬೀಡ್ಸ್ ಹಾಕಿರೋದು ಮತ್ತು ಕುಚ್ಚಿನ ಕಾಂಬಿನೇಷನ್ ನೋಡಿ ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ನೀವು ಸೀರೆಯ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಸೀರೆಯ ಸಿಲ್ಕ್ ಥ್ರೆಡನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ಮತ್ತು ಬೀಡ್ಸ್ ಮಾತ್ರ ಸೇಮ್ ಬೀಡ್ಸ್ ತೊಗೋಬೇಕಾಗತ್ತೆ. ಇವತ್ತಿನ ಈ ಗ್ರ್ಯಾಂಡಾದ ಸೀರೆ ಕುಚ್ಚಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ ಫ್ರೆಂಡ್ಸ್. ನಿಮ್ಮ ಸಹಾಯ ಸಪೋರ್ಟ್ ಹೀಗೆ ಇರಲಿ. Until then, take care, bye bye, thank you for watching friends.